Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲ್ಲಾರ್ ಪಂದ್ಯ ನಿನ್ನೊಂದಿಲ್ಲ. ಏರ್ಪುರಿನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನೊಂದು ಇನಿತ ವಿಡಿಯೋ ಶುರು ಮಲ್ತೊಂದಿಲ್ಲ. ಇನಿ ಫಸ್ಟ್ ಟೈಮ್ ಯಾನ್ kappa rotti ಮಲ್ತೊಂದಿಲ್ಲ. kappa rotti ಪನ್ಪೇರು, ಕೆಲವೇರು ಓಡ್ ರೊಟ್ಟಿ ಪನ್ಪೇರು. ಎಂಕುಲ್ ಎಂಕುಲ್ ನಂಚಿ ಎಂಕುಲ್ ನಂಗೆ ಓಡ್ ರೊಟ್ಟಿ ಪನ್ಪುನು. ಅಂಚ ಫಸ್ಟ್ ಟೈಮ್ ಮಲ್ತೊಂದಿಲ್ಲ. ದಾಯ ಪಂಡ ಜಿಯಣ್ಣ ಪೊಪ್ಪ ಕೊಡೆ ಪನೊಂದಿತ್ತೇರು. ಬರ್ಸ ಜೋರು ಬರೊಂದಿತ್ತಿನ ಅಪ್ಪ ಪಂಡೇರು, ಅಮ್ಮ kappa rotti ಮಲ್ತೊಂದಿತ್ತೇರು, ಅರೆಪುಡು ಪೂರ ಪಾಡ್ದ ಎಡ್ಡೆ ಒಂದಿತ್ತೇನು ತಿಂದ್ರ ಬಂದು. ಅಮ್ಮ ಅತ್ತ ಮೂಲಿಜ್ಜೆರೆ ತೌಲ ತಿಗೆನವಲು ಉಲ್ಲೇರು. ಆರ್ ಬನ್ನಾಗ 4 ದಿನಕ್ಕೆ ಬರ್ಪುಂಡು, ಸರಿ ಲಾಪುಜಿ ಮಲ್ಪರ ಪಂಡ್ರ. ಚದಾಲೇಜಿ ಬತ್ತಿನಪ್ಪ ತೂದಿಪ್ಪಾರ್ ನಿಕ್ಲು ಉಪ್ಪಡ್ ಪೂರ ಮಲ್ತ್ ಕೊರ್ದಿತ್ತೇರು, ಕಲ್ಪದ್ ಕೊರ್ದಿತ್ತೇರು. ಬೊಕ್ಕ ಏನ ಪಂಡ ಅಂಚ ತೂಕ ಕಾವಲಿ ಇತ್ತಂಡು. ಕಾವಲಿ ಅಂತೂ ಯಾನ್ ಮದ್ಮೆ ಬತ್ತಿ ಬೊಕ್ಕ ಯೂಸ್ ಮಲ್ದಿಜಿ. ಕಾವಲಿ ಅವು ದೆತ್ತೀತ ಅಂಚೆನೆ ಇತ್ತೇನೆ. ಇನಿ ಮೆಲ್ಲ ಪೋದು ದೆತ್ತೆ ಎಂಚ ಉಂಡು ತೂಕ ಪಂದ್. ಅದು ಬೊಕ್ಕ ಕಾವಲಿ ದಾಲ ಆದಿತ್ತಿಜಿ. ಲಕ್ಕುಂಡ ಇಜ್ಜ ಟೆನ್ಷನ್ ಆವೊಂದಿತ್ತಂಡ. ಐಕ್ ಅಮ್ಮಡ ಕೇಂಡೆ, ಏನೇನ ಓಡ್ kappa rotti ಮಲ್ಪರೆ ಪಾಡೊಂದು. ಐಕ್ ಅರಿಲ್ಲ ಒಂತೆ ನುಪ್ಪುಲ ಪಾಡು ಬಂಡೇರು, ಬೊಲ್ಕಟ್ಟೆ ಕಾಯಿಂಡತೆ ಐಕೋಸ್ಕರ ಒಂತೆ ನುಪ್ಪು ಪಾಡುಂದು. ಅಯ್ಡ್ ಬೊಕ್ಕ ಹೆಚ್ಚ ಮಲ್ಪೊಡ್ಚಿ, ಒಂತೆನೆ ಮಲ್ಪ ಬಂಡೇರು, ಒಲ್ಲ ಲಕ್ಕಿ ಜಿಂಡ ಬಂದ ವೇಸ್ಟ್ ಆಪುನತೆ ಐಕೋಸ್ಕರ. ಅಂಚ ಇತ್ತೆ ಜಿಯಾನ ಟ್ಯೂಷನ್ ಕಡಪುರೊಡ್ದು ದುಂಬಾರಿ ಪಾಡಿ ಒಂತೆ ಪೊರ್ತು ಒಂದಾರ ಏನ ಬುದ್ಲಾರ. ಐಡ್ ಬೊಕ್ಕ ಕಡೆ ದಿಯೆ ಜಿಯಾನ ಟ್ಯೂಷನ್ ಕಡಪುರ್ದು ಬತ್ತದ ಕಡೆ ದಿಯೆ. ಐಡ್ ಬೊಕ್ಕ ಇತ್ತೆ ಜಿಯಾನ ಟ್ಯೂಷನ್ ಲೆತ್ತಂಬರ್ತದ ಲಾಂಡೆನ್ನ ಲೆತ್ತಂಬರ್ತದ್ದು. ಇತ್ತ ಪಿದ ಇಲ್ಲೆ ಇತ್ತ kappa rotti ಮಲ್ತೊಂದಿಲ್ಲೆ. ಲಕ್ಕುಂಡುಲೆ ಒಂದು ದಪ್ಪ ಮಲ್ಪರ ಅಂತೀರು, ಎಂಕ್ ದಪ್ಪ ಮಲ್ಪರ ಒಂದಿಜ್ಜಿ. ಕಾಯಿಂಡ ಇಜ್ಜ ಕಾಯಿಂಡ ಇಜ್ಜ ಅನ್ನ ಒಂದೊಂದು. ಐಕ್ಕೋಸ್ಕರ ಯಾನು ನಾರ್ಮಲ್ ನಮ್ಮ ಊರು ಪೂರ ಮಲ್ಪತ್ತೆ ಅತ್ತೆ ಮಲ್ಲ ಮಲ್ತೊಂದಿಲ್ಲ. ಬೆಚ್ಚ ಉಂಟು ಒಂಚೂರು ಅರಪಾಡು. ಬಂದಲ ಹೆಚ್ಚ ಪಾಡ್ದಿಜ್ಜಿ, ಒಂತೇನೆ ಪಾಡ್ದನು. ನೆಕ್ಸ್ಟ್ ಟೈಮ್ ಮಲ್ಪನಾಗ ಮತ್ತೆ ಮಲ್ಪೊಲಿ ಅತ್ತ ಅಂದ್ ಮರಿಯಾಲಡುಂಡತೆ ಏನಾಂಡಲ ಏನ ತಿನ್ಕಂದ ಆಸೆ ಆಪುನು, ಬೆಚ್ಚ ಬೆಚ್ಚ ಮಲ್ತು ತಿನ್ಕಂದ. ಅಂಚೆನೆ ಕಾಂಡೆಗ್ ಮಲ್ಪರ ಆಪುಜಿ, ಬಯ್ಯಗೆ ಮಲ್ಪುಂಡು ದಾದ ಕಷ್ಪಿತ್ತ ದಾದ ಮಲ್ಪುನು ಗೊತ್ತುಜ್ಜಿ. ಅರೆಪುಡು ಪಾಡ್ ಬಂತೇರಿ. ಇದು ಈತ ತೆಲ್ಪುಂಡು ತುಲೆ, ತೆಲ್ಪು ಪಂಡ ಈತ ಈತ ತಪ್ಪುಂಡು. ಒಂತೆ ದಪ್ಪ ಎತ್ತುಂಡು, ಒಂದು ಪೀಸ್ ಪೀಸ್ ತಿಂಡ್ರೆ ತಿಪ್ಪುಂಡು. ಏನ ಮಲ್ಪುನು ಗೊತ್ತಾವೊಂದಿಜ್ಜಿ. ಕಶ್ಪು ಸಪ್ರೇಟ ಮಲ್ಪೊಡ ಅತ್ ಏನ ಮಲ್ಪುನು ಉಂದು ಜಿಯನ್ನ ಕೊಪ್ಪ ಬತ್ತಿ ಬೊಕ್ಕ ಕೇಂದ್ರ ಅಂದರೆ ಗೊತ್ತು ಜನ kappa rotti ಮಲ್ತೊಂದಿಲ್ಲ ಅಂದ್. ಎಂಕ್ ಗೊತ್ತುಜಿ ಮಂತೆ ಅದಕ್ಕೋಸ್ಕರ ಮೊಬೈಲ್ಡ್ ಬೆಚ್ಚುಂಡು. ವೀಡಿಯೋಡ್ ಪೂರ ಏನ ರೆಸಿಪಿದ ವೀಡಿಯೋ ಪೂರ ಪಾಡುವೆ ಡಾಕ್ಟರ್ ಇಂಚ ಮುದ್ದೆ ಮಲ್ತ್ ತೋಜಪವೆ, ಎಲ್ಲ ತೋಜಪವೆ ತಿಳಿ ಅಂಟೆ ಅವಾ ಬೆಚ್ಚ ಬೆಚ್ಚುಂಡು.
ತುಲೆ ಮುರಾಣಿ ಯಾನ್ ಏರ್ ನಾನು ವೀಡಿಯೋ ತೂದಿತ್ತೆ, ಅಕ್ಕಲು ಇಂಚ ಮಲ್ತ್ ತೋಜಪ್ಪ ಇತ್ತೆ ಪೊಡಿ ಆತಿ ಚಿಂದು. ಒಂದಿತ್ತೆ ಬೆಚ್ಚ ಬೆಚ್ಚ ಉಂಡತ, ಐಕ್ಕೋಸ್ಕರ ತುಲೆ ಪೊಡಿ ಆತಿತ್ತಿಜಿ. ಸೋಕಾಂಡ್ kappa rotti. ಯಾನ್ ನಾನು ಯಾನೆ ಪುಗಾರ್ನು ಬೇತೆ ಏರ್ಲಿಗ್ ಜೊತೆ ಪುಗಾರ, ಐಕ್ಕೋಸ್ಕರ ನಮ್ಮ ನಮ್ಮನೆ ಪುಗಾರ ಡಾಪು. ಯಾನ್ ಬಟ್ಟಲ್ ಮುಚ್ಚಿದಿಂದ ಪಂಡ ಎನ್ನ ಡಕ್ಕನ ನುಪ್ಪು ದೇಟು ಬರುಂಡತೆ, ಐಕ್ಕೋಸ್ಕರ. ಈಗ ಹೆಚ್ಚ ತಿರ್ತ್ ಬಾಜನ ಜಾಸ್ತಿ ದೀವರ ಇಷ್ಟ ಆಪುಜಿ. ದಾಯೆ ನೀರು ಮೂಲು ಒಂತೆ ಕಮ್ಮಿಲ ತಿಕ್ಕೊಂಡು ಒಂಜಿ ಕಡೆಟ್, ಬೊಕ ಅಲ್ಪ ಅಲ್ಪ ಬಾಜನ ಇತ್ತನೆ ಎಂಕ್ ಕಿರಿಕಿರಿ ಆಪುಂಡು. ಒಂದಿತ್ತ ಬಾಜನ ದೀಪುನ ಬತ್ತಿ ಬೊಕ್ಕ ಒಂತೆ ನೆಟೆ ಎಂಕ್ ಕಿಚನ್ ಒಂತೆ ಗಮ್ಮತ್ತು ಜಾಗ ತಿಗದೆ. ಜಿಯನ್ನ ಪೊಪ್ಪ ಖುಷಿ ಆಪುನ ತೂಕ kappa rotti ಯಾನ್ ಇಂತ ಬಂಗೋಡು ಮಲ್ತದು. ಯಾನ್ ನಿಜ ಪನೊಡು ಪಂಡ ಯಾನ್ ಏನಾರ ಮಲ್ಪುಂಡ, ಏನಾರ ಸ್ಪೆಷಲ್ ದಾಲ ಮಲ್ಪೆ ಪಂದಿತ್ತಂಡ ಸುರುಕ್ ಯಾನ್ ಯಾನ್ ಮಲ್ಪೊಡು ತುಂಬ ಅಮ್ಮಡ ಅತ್ತಂಡ ಊರು ಕೇನ್ಬೆ ಅತ್ತಂಡ ಅತಿಗೆ ನಕ್ಲೆಡ ಕೇನ್ಬೆ ಎಂಚ ಮಲ್ಪೊಡು ಪಂದ್. ಎಂಕೊಂಜ ಅಭ್ಯಾಸ ದಾಯೆ ಪಂಡ ಎಂಕ್ ಕೇಂದ್ ಒರ ಪೂರ ದೆತೊನು ಎಂಚ ಮಲ್ಪೊನು ಅಂದ್. ಐರ್ದ್ ಬೊಕ್ಕ ಆನಿ ಮಲ್ಪರೆ ಇಜ್ಜ, ಬೊಕ್ಕೊಂಜಿ ಏಪ ಅಂಡಲ ದಿನ ಮಲ್ಪುನು ಅಂಚ. ಬಂದಲ ಒಂತೆ ತೆಲ್ಪಾಂಡ ನಂಗೆ ಗೊತ್ತುಜಿ ಅತ್ ಕರೆಕ್ಟ್ ಉಂಡ ಅಂದ್. ದೋಸೆ ಪೂರ ಏನ್ ಮಲ್ಪೆ, ದೋಸೆ ಇಡ್ಲಿ ಪೂರ ಅಂಡ ಮಲ್ಪೆ. ತುಲೆ ಈ ತಾಂಡ್ ಅಡ್ಡಿ ಎಂಕ್ಲೆಗೆ ಯಾವ ಮೂರು ಜನ ಎಡ್ಡೆ ಅಂಡ್ ಪಂಡ ಎಲ್ಲೆಲ್ಲ ಮಲ್ಪೊಲಿ. ಧರ್ಮ ಬಂದ ಪೂರ ವೇಸ್ಟ್ ಮಲ್ಪನೆ ಕಂದತ್ತೆ. ಯಾನ್ ಪೂರ ಮಲ್ತಿ ಬೊಕ್ಕ ಅಡ್ಡೆ ಪೂರ ಮಲ್ತಿ ಬೊಕ್ಕ ನಾನು ನಿಕ್ಲೆ ತಿಕ್ವೆ. kappa rotti ಪೂರ ಆಂಡ್ ಮಲ್ತದು. ಇತ್ತೆ ಎನ್ನ ತಿಂದದ ಆಂಡ್, ಜಿ ಅನ್ನ ತಿಂದದ ಆಂಡ್. ಇತ್ತೆ ಜಿ ಅನ್ನ ಪೊಪ್ಪಾಗೆ ತಿನ್ನೊಂದುಲ್ಲೆರ್. ಎಕಡೆ ಅನಿಕ್ಲೆ ಪಂದಿತ್ತೆ ಕೇನ್ಗೆ ಎಂಚ ಆಂಡ್ ಅಂದ್. ಇರೆಗೆ ಯಾನ್ kappa rotti ಮಲ್ಪೆಂದು ಗೊತ್ತಿತ್ತು ಜತೆ. ಯಾನ್ ಇರೆಗೆ ಸರ್ಪ್ರೈಸ್ ಕೊರ್ನಿ. ಎಂಚ ಆತುಂಡು kappa rotti?
ಎಡ್ಡೆ ಆತೆ. ಬೊಕ್ಕ ಅರೆಪುಡು ಪಾಡೋಡ ತೆತ್ತಿ ತೆತ್ತಿ ಮಲ್ಪುಗ ನಂಜಿಂದೊಂದಿತ್ತೆ. ಬೊಕ್ಕ ಕಶ್ಪು ಮಲ್ತಂಡೆ ಕೆಲ್ಲೆಗಲ ಆಪುಣತೆ ಮಧ್ಯಾಹ್ನ ಮಲ್ಪೊಡು ಇಜ್ಜಿ ಜಿಯಾನಿಗೆ ಸ್ಕೂಲ್ ಹೋಗುವನಾಗ. ಐಕೋಸ್ಕರ ಅರೆಪುಡು ಪಾಡ್ಜಿ. ಒರಿಂಡ ತೆತ್ತಿದ ಕಶ್ಪುಡ ತಿನೋಲಿ ಅತ್ತ ಅಂದು ಸಾರಡ್. ಅಂಚ ಅರೆಪುಡು ಪಾಡ್ದಿತ್ತೋಡು ಬಂಡೇರು. ಬೊಕ್ಕ ಏನ ಪಂಡ ತಾರೆಲ್ಲ ಒಂತೆ ಇತ್ತಣೆ ಎಂಕ್, ಐಕೋಸ್ಕರ ಯಾನ್ ಅರೆಪುಡು ಪಾಡ್ರ ಪೋಯ್ಜಿ. ಅರೆಪುಡು ಪಾಡ್ನ ತಾರೆ ಪೂರ ಗಮ್ಮತ್ತು ಬೋಡು ಅಂಚ. ಖುಷಿ ಅಂಡೆ. ಅಮ್ಮಲ ಇಂಚನೆ ಮಲ್ತೊಂದಿತ್ತೇನೆ ಇರ್ಕೋಡ ಪನೊಂದಿತ್ತಾರೆ ಅಮ್ಮ ಮಲ್ತೊಂದಿತ್ತೇರು kappa rotti ಅರೆಪುಡು ಪಾಡ್ದಂದು ಅಂಚೆನಾತನ ಅರೆಪುಡು ಒಂದಿಜ್ಜತೆ ತುಲೆ ಗುಡ್ಡತೆ ಇರ್ನ ಬುಡೇದಿ ಕಣನೆ ಪನ್ನೇನು ತುಲೆ ಮನದನಿ ಗೀತ್ ರೆಡಿ ಮಲ್ತು ಕೊರ್ಪೋಲ್ ಅಂದತ್ತೆ. ಒಕ್ಕಡೆ ಯಾನೆ ನನ್ನ ಪುಗಾರನ್ನು ದಾದ ಗೊತ್ತುಂಡೆ. ಸರಿಯಾ ಪೂಜಿಣ್ಣ ಅಂಚನೆ ಮೆಲ್ಲ ದಕ್ಕು ನಂದ ಜಿಡಿತ್ತೇನೆ ಐಡ್ದೊಕ ಸರಿ ಆಂಡತ್ತೆ. ಐಕೋಸ್ಕರ ಮಲ್ತೇನೆ. ಜಿಂಡ ಅಡ್ಯಾನ್ ಬಾರಿ ಕಮ್ಮಿ ಮಲ್ಪುನು. ಚಪಾತಿ ಒಂದು ಮಲ್ತೊನಿಪ್ಪೆ ಕೆಲಸ ಪೂರ ಪೋನಾಗ ಚಪಾತಿ ಮಲ್ಪುನು ಅಂಚ. ನಾನೇನ ತಿಂಡ್ರ ಉಂಡು ಇರ್ನ ಫೇವ್ರೇಟ್? ನಾನೇನ ಇರ್ನ ಫೇವ್ರೇಟ್? ಬೊಡ್ಚಿ ಎಡ್ಡೆ ಆತಿಜೆ ಸತ್ಯ ಮಲ್ಲೆ ಇರು ಈರಂಚ ಬೊಡ್ಚಿ ಬಂದಾಗ ಎಡ್ಡೆ ಆತಿಜಿ ಎಡ್ಡೆ ಆತನೆ. ಆರ್ ವನಸ್ ಮಲ್ತೊಂದಿಲ್ಲ ಬೊಕ ಸರಿ ಆಪುಜಿ ಅದೇ ನಮ್ಮ ವೀಡಿಯೋ ಮಲ್ಪುನಾಗ ಅಕ್ಲೆಗೆಲ ಕಂಫರ್ಟೇಬಲ್ ಆಪುಜಿ ಬಂದು ತಿಂದ್ರೆ. ಅದಕ್ಕೋಸ್ಕರ ಚೂರಾಂಡಲ ಬರ್ಪೇರತ್ತ ವೀಡಿಯೋಗು ಪಂದ್. ಯಾ ಪನ್ಪೆ ವೀಡಿಯೋ ಬಲ್ಲೆ ವೀಡಿಯೋ ಬಲ್ಲೆ ಎಂದು. ಆಪು ಸೌಂಡ್ ಮೆಲ್ಲದಿಲ್ಲ, ಸೌಂಡ್ ಮೆಲ್ಲದಿಲ್ಲ ಬಲ್ಲೆ ಎಂದು. ಆರು ಹೆಚ್ಚ ಬರ್ಪುಜಿ ಅಂಚ ಅಂಚ ಎಂಕೆ ಪಾತೆರಡ. ಒಂದ್ಕ್ಲೆನ ಪೂರ ವನಸಾಂಡ್ ತೂಕ ನಾನು ಇಲ್ಲೇ ಜಿಯಾನ ಸ್ಕೂಲು ಉಂಡ ಇಜ್ಜ ಗೊತ್ತಿಜ್ಜಿ. ಎಲ್ಲ ಏನ ಸ್ಪೆಷಲ್ ಪರ್ಬ ಏನ ಏನಾನ ಪರ್ಬ ಉಂಡಿಗೆ ಈ ಥರ ರಜೆ ಎಪ್ಪೊಡಿತ್ತಂಡು ಲೆಕ್ಕೊಡು. ಮೊಕ್ಲೆಗ್ ದಾದ ಗೊತ್ತುಜ್ಜಿ ರಡ್ಡ್ ದಿನ ರಜೆ ತಿಕ್ಕಿನ ಹತ್ರ ರಜೆ ಉಂಡಾ ಇಜ್ಜ ಪಂದ್. ಇಲ್ಲೆಲ್ಲ ರಜೆ ಇಜ್ಜೆ ರಜೆ ಇತ್ತಂಡೆ ಎಡ್ಡೆ ಅಂದೆ ಯಾನ್ ಎನ್ನುನು ದಾಯೆ ಪಂಡ ಈ ವಾರ ಫುಲ್ 4 ದಿನ ರಜೆನೇ ಆಪುಂಡು. ಅದಕ್ಕೋಸ್ಕರ ಅಂಚ ಆ ಫ್ರೆಂಡ್ಸ್ ನನ್ನ ವೀಡಿಯೋ ಎಲ್ಲ ಕಂಟಿನ್ಯೂ ಮಲ್ಪೆ. ಅಪ್ಪ ಇನಿ ಸ್ಕೂಲ್ಡು ಏನ ಅಲ್ಪೊಡ್ಬೋದು ಬರೆಪುನು ಬೊಕ್ಕ ಫ್ರೆಂಡ್ನ ಪುದರ್ಕೆ ನೋಡು ಕಪ್ಪುದೆ ಬೊಲ್ದಿದೆ ಪಂಡ್ರ ಅಲ್ಲಿ ಏನಂದ ಎಂಕ್ ಪನೋಡು ಬತ್ತೆ ಬಯ್ಯಡು. ಓಕೆ ಅಲ್ಲೇ ಏ ಪಂಡ್ರ ಅಲ್ಲಿ ಏ ಪಂಡ್ರ ಅಲ್ಲಿ ಕೇ ನೋಡು. ಸರಿ ಅಂತಲೇ ಬಾಯ್ ಬಲ್ಲೆ. ಸರಿ ಕೈ ಉಂಡು ಬಾಯ್ಗೆ. ಅಂಗಿಡ್ ಪತ್ತುಡು ಜಿಯಾನ.
ಅಂಗಿಡ ಪತ್ತುಂಡ ಅವಡೆ ಎಂತು ಮೂಲಂತು ಅವನೊಂದು. ಅಂಗಿಡ ಪತ್ತು. ಜಿಯಾನ ಸ್ಕೂಲ್ ಬಿಡ್ದು ಬತ್ತೆ. ಏತ್ ದಿನ ರಜೆ? ಶನಿವಾರ, ಐತಾರ, ಸೋಮವಾರ ರಜೆ. ಕೋಡೆ ಮುಟ್ಟ ರಜೆ ಇತ್ತುಂಡು. ಕೋಡೆ ಮಂಗಳವಾರ ಅತ್ತೆ, ಮಂಗಳವಾರ ಮುಟ್ಟ. ಇನಿ ಬುಧವಾರ, ಇನಿ ಸ್ಕೂಲ್. ಒಂಜಿ 4 ದಿನ ಅಂದ್ 4 ದಿನ ರಜೆ ಇತ್ತುಂಡು. ಇನಿ ಒಂತೆ ಉದಾಸೀನ ಅಲ್ಲ ಒಂದಿತ್ತುಂಡು ಜಿಯಾನ್. ಆಯರ್ದು ಹೆಚ್ಚು ಎಂಕ್ಲ ಉದಾಸೀನ ಒಂದಿತ್ತುಂಡು. ಕೊನೊದು ಬುಡೋಡತ ಅಂದ್ ಬರ್ಸೋಗು ಪೋದು. ಬೊಕ್ಕ ಮುರಾಣಿ ಫೋಟೋ ಕೊರ್ರ ಬಂದಿತ್ತೇರು ಮೀಟಿಂಗ್. ಮುರಾಣಿ ಇಂಕ್ ಫೋಟೋ ತಿಕ್ಕಿದಿಜ್ಜಿ. ಐಕ್ ಇನಿ ಪತ್ತೊಂದೊಂದು ಫೋಟೋ ಪುದಾರ್ ಪೂರ ಬರೆದು ಕೊರ್ರ ಅಂತೇರು. ಅಂಚ ತೋಜಪ್ಪವೆ ಜಿಯನ್ನ ಫೋಟೋ ಇಂಚ ಬೈದಂತುಲೆ ಯೂನಿಫಾರ್ಮ್. ಏತ್ ರಡ್ಡ್ ಫೋಟೋ ದೇಯ್ದೇರು. ರಡ್ಡೆಟ್ಲ ತೆಲ್ಪು ಬನ್ನೆ ಕೊಟಾರೆ ತೆಲ್ತೊಂದು ಇತ್ತೆ. ನೀನು ಇಂಚ ತೋಜುವೆ ಪಲ್ಲ ಯೂನಿಫಾರ್ಮ್ ಶಾಲೆ ಕೊರ್ರಾಗೆ. ಅದು ಸರಿ ತೋಜೊಂದಿಜ್ಜಿ ಬೂಟು. ಮಸ್ತ್ ಏನ ಪನ್ಪೇರು, ಪೋಡಿಗೆಡ್ ಕುಲ್ದ್ಲೇಕ ಕುಲ್ದೆ. ಬೊಕ್ಕ ಸ್ಕೂಲುಗು ಮೂಜಿ ಫೋಟೋ ಕೊರ್ರ ಬಂತೇರು. ಇಂಚ ದೀತೇನೆ ಯಾನ್ ಇನ್ನೆ ಜಿಯನ್ನ ಕೈಟೆ ಕೊರ್ಪೆ ಬಂದೆ. ಟೀಚರೇ ಪೋದು ಕೊರುಂದು. ಬೊಕ್ಕ ಅಕ್ಕ ಬಂಡೇರು ಬುರ್ಚಾಕ್ಲೋಲ ದಕ್ಕದ ಪಾಡ್ಯರ್ಡ ಬಯ್ಯಡ್ ನಮ್ಮ ಕೊನೊದು ಕೊರ್ಕ ಬಂದು. ಅಂಚ ಇತ್ತೆ ಬ್ಯಾಗ್ಡೆ ದೀವೊಡ. ಯಾನ್ ನಡ್ತದ ಪೂರ ಪೋತೆ. ಇತ್ತೆ ನನ್ನ ಒರೆಸಾರುಂಡು ಇಲ್ಲ ಪೂರ ಒರೆಸಾಡತ್ತೆ ಅಂಚ. ಬೊಕ್ಕ ವನಸ್ ಮಲ್ಪರುಂಡು. ವನಸ್ ಪೂರ ಆದ್ ಒಂತೆ ವೀಡಿಯೋ ಪೂರ ಎಡಿಟ್ ಮಲ್ಪರುಂಡು. ವೀಡಿಯೋ ಪೂರ ಎಡಿಟ್ ಮಲ್ತದಾದ್ ಆಂಡ ಟೈಮ್ ತಿಕ್ಕಂಡ ಜಪ್ಪುನು. ಇಜ್ಜಿಂಡ ಒರ ಆಪುಂಡು, 4 ಗಂಟೆ ಮುಟ್ಟ ಆಪುಂಡು ಎನ್ನ ವೀಡಿಯೋ ಎಡಿಟ್ ವನಸ್ ಪೂರ ಆದಾನಾಗ ಒಂಜೊಂಜಿ ಕೆಲಸ ಕಣ್ಣು ತೋಜುಂಡು. ಒಂಜಿ ರಡ್ಡ್ ಕುಂಟರ್ದರ ಪಾಡ್ದೆ ಸರ್ಪುಡು. ಮಿಷನ್ಡತ್ತ ಕೈಟಾರ್ದಗ ಅಂದ್ ಅಂಚ ಇಲ್ಲ ಒಂಚೂರು ಲುಂಬುದು ಪಾಡ್ರುಂಡು ಅಂಚ. ಹಾವು ಫ್ರೆಂಡ್ಸ್, ಹೆಚ್ಚು ಉದ್ದ ವೀಡಿಯೋ ಮಲ್ಪರ್ಲ ಪೋಪುಜಿ. ಇನ್ನಿತ್ತೆ ಎಲ್ಲಿಯ ವೀಡಿಯೋ ಇಡೆಗೆ ಎಂಡ್ ಮಲ್ಪೆ. ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. ಬೊಕ್ಕ ಎಂಕ್ಲ್ನ ಪಕ್ಕಿಲ್ ಮುಲ್ಲ ಪೂರ ಉಲಾಯಿ ಪೋತೇರಿ. ಇನಿ ಇನ್ನೊಂದು ಪಕ್ಕಿದಾದ ಮೂಲು ಮಲ್ಪುನ. ಅವು ಎಲ್ಲಿಯ ಪಕ್ಕಿ ಪಿದೈ ಬನ್ನೇಟ ಎಂಕ್ಲೆಗ್ಲ ತಜಪಾರ ಆಪುಜತೆ ಅಂಚ ತುಕ ಪಂಡಲ ಮರ್ಪುಂಡತ ಪಿದೈಂದ್. ಆ ಫ್ರೆಂಡ್ಸ್, ಇನ್ನಿತ್ತೆ ಎಲ್ಲಿಯ ವೀಡಿಯೋ ನೀಟಾಗಿ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ಕು. ಒಂಜಿ ವೇಳೆ ವೀಡಿಯೋ ಇಷ್ಟ ಅಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಮಾತೆರೆಗ್ಲಾ ಬಾಯ್ ಬಾಯ್.